ಎಲ್ರಿಗೂ hi, welcome back to my YouTube channel. ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ ಶುರು ಮಾಡಿದ್ದೀನಿ. ಯಶ್ಮಂಗೆ ಜ್ವರ ಬಂದ್ಬಿಟ್ಟೈತೆ, ನೆಗಡಿ ಕೆಮ್ಮು ಬೇರೆ ಆಗ್ಬಿಟ್ಟೈತೆ. ನನಗೂ ನೆಗಡಿ ಕೆಮ್ಮು. ಮನೇಲಿ ಎಲ್ಲರೂ ಹುಷಾರಿಲ್ದಲ್ಲೇ ಮಲ್ಕೊಬಿಟ್ಟಿದೀವಿ. ಗಗನನ್ನ ಹಾಸ್ಟ್ಲಿಗೆ ಸೇರಿಸ್ತಾ ಇದ್ದೀವಿ. ಅವನು ಇಲ್ಲಿ ಬೇಡ ಅಂತ ಅಂದ್ಬಿಟ್ಟು ಹೆಂಗಿರ್ತಾನೆ ಏನೋ ಗೊತ್ತಿಲ್ಲ, ಹೊಟ್ಟೆ ಉರಿತೈತೆ ಕರ್ಕೊಂಡು ಹೋಗಕ್ಕೆ. ಅಳ ಬತ್ತೈತೆ ನನಗೆ. ದಿನ ಹಾಲು ತಗೊಬಂದ್ ಕೊಡ್ತಿದ, ಎಲ್ಲ ಕೆಲಸ ಮಾಡ್ಕೊಡೋನು ಮನೇಲಿ. ಯಾಕೋ ಇಲ್ಲಿ ಒಳ್ಳೆ ಬುದ್ಧಿ ಕಲಿತಾ ಇಲ್ಲ ಅಂದ್ಬಿಟ್ಟು ಕರ್ಕೊಂಡೋಗಿ ಹಾಸ್ಟ್ಲಿಗೆ ಸೇರ್ಸೋಣ ಅಂತ ಕರ್ಕೊಂಡೋಗಿದ್ದಿದೀವಿ. ಮಗಿನಿಂದ ಒಂದ್ ದಿವ್ಸ ಬಿಟ್ಟಿತ್ತಿಲ್ಲ ಅವನ್ನ, ಇವಾಗ ಕರ್ಕೊಂಡೋಗಿ ಸೇರಿಸ್ತಾ ಇದೀನಿ. ನೋಡ್ಬೇಕು ಹೆಂಗಿರ್ತಾನೆ ಅಂತ. ಇನ್ನು ಬೆಳಗ್ಗೆ ಟಿಫನ್ನು ಕೂಡ ಮಾಡಿಲ್ಲ, ಹುಷಾರಿರ್ಲಿಲ್ಲ ಅಂತ ಹೇಳ್ಬಿಟ್ಟು ಹೋಗ್ಬೇಕಾದ್ರೆ ಅಲ್ಲೇ ಹೋಟ್ಲಲ್ಲಿ ಏನಾದ್ರು ತಿನ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಗಗನ್ನ ಸಿದ್ಧಗಂಗಾ ಹಾಸ್ಟೆಲ್ಗೆ ಅಡ್ಮಿಷನ್ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಕೇಳ್ಕೊಂಬರೋಣ ಅಂತೇಳಿ ಶಿವು, ನಾನು, ಗಗನು, ಯಶು ಹೋಗ್ತಾ ಇದ್ದೀವಿ ಇವತ್ತು. ನೋಡಬೇಕು, ಅಲ್ಲಿ ಆವಾಗಲೇ ಅಪ್ಲಿಕೇಶನ್ ಬೇರೆ ಮುಗ್ದೋಗಿದೆ, ಎರಡನೇ ತಾರೀಕಿಂದಲೇ ಶುರು ಮಾಡಿದ್ದು ಅಂತ ಎಲ್ಲ ಹೇಳ್ತಾಯಿದ್ರು. ಅವನಿಗೆ ಸಡನ್ನಾಗಿ ಆಕ್ಸಿಡೆಂಟ್ ಆಯ್ತಲ್ವ, ಹಂಗಾಗಿ ಭಯಕ್ಕೆ ಜೀವ ಇದ್ದರೆ ಸಾಕಲ್ವ ಮಕ್ಕಳದು, ಓದದೇ ಇದ್ದರೂ ಪರವಾಗಿಲ್ಲ, ಇಲ್ಲಿ ಸ್ವಲ್ಪ ಹಠ ಮಾಡ್ತಾನೆ ಅವನು, ಹಂಗಾಗಿ ಹಾಸ್ಟೆಲ್ಗೆ ಸೇರಿಸೋಣ ಅಂತ ಹೇಳ್ಬಿಟ್ಟು ಹೋಗ್ತಾಯಿದ್ದೀನಿ. ನಾನು ಮಗಿನಿಂದ ಯಾವತ್ತೂ ಬಿಟ್ಟಿರಲಿಲ್ಲ. ತುಂಬ ಬೇಜಾರಂದರೆ ಬೇಜಾರಾಗ್ತೈತೆ ನನಗಂತೂ, ತುಂಬಾ ಅಳು ಬರ್ತೈತೆ. ಏನು ಮಾಡೋಕ್ಕಾಗಲ್ಲ, ಮಕ್ಕಳು ಭವಿಷ್ಯ ಚೆನ್ನಾಗಿರ್ಬೇಕಂತ ಅಂದರೆ ಹಾಕ್ಲೇಬೇಕು. ಏನು ಮಾಡೋದೋ ಗೊತ್ತಾಯ್ತಿಲ್ಲ. ಹಾಸ್ಟೆಲ್ಗೆ ಹಾಕೋಣ ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡಿದ್ದೀವಿ. ಇನ್ನು ಹಾಸ್ಟೆಲ್ ಹತ್ರ ಬರ್ತಿದ್ದಂಗೆ ಫುಲ್ಲು ಜೋರು ಮಳೆ ಬೇರೆ ಶುರುವಾಗ್ಬಿಡ್ತು. ಇನ್ನು ಮೊದಲೇ ಯಶುಗೂ ನನಗೂ ಹುಷಾರು ಬೇರೆ ಇರಲಿಲ್ಲ. ಈ ನಡುವೆ ತುಂಬಾ ಯಾಕೋ ನೆಗಡಿ ಕೆಮ್ಮು ಜಾಸ್ತಿನೇ ಆಗ್ತೈತೆ ಯಶುಗೂ ನನಗೂ. ಒಬ್ಬನೇ ಮಗ ಅಂತೇಳಿ ತುಂಬ ಮುದ್ದು ಮಾಡಿ ಸಾಕ್ಬಿಟ್ವಿ. ಇವಾಗ ಬಿಟ್ಟಿರೋಕ್ಕೂ ಕಷ್ಟ ಆಗ್ತೈತೆ, ಇಲ್ಲ ಹಾಸ್ಟ್ಲಿಗೆ ಸೇರ್ಸೋಕ್ಕೂ ಕಷ್ಟ ಆಗ್ತೈತೆ. ಹೆಂಗೆ ಮಾಡೋದು ಅಂತಲೇ ಗೊತ್ತಾಯ್ತಿಲ್ಲ ನನಗಂತೂ.
ಸಮಾಧಿ
ಸ್ವಾಮೀಜಿ
ಅಮ್ಮ ಇಲ್ಲಿ ಗಂಟ ಏನೋ ಒಂದೇ ಒಳಗಡೆಗೆ ಬೇಜಾರ್, ಇದು ಭಯ.
ಈಗ
ಇದು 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 ಇಂಗ್ಲೀಷ್ ಮೀಡಿಯಮ್ ಇದ್ರೊಳಗಡೆಗೆ ಕರ್ಕೊಂಡು ಹೋಗಿದ್ದೀವಿ
ಹಾಂ
ಹಾಂ.
ಹ್ಞೂ, ಇರೊಳಿಗೆ ಹೋಗಿದ್ದೆ. ಅಲ್ಲಿ ನಿಂತ್ಕೊಂಡು ಅಳ್ತಿದ್ದೆ ಕಣಮ್ಮ ನಾನು, ಕರ್ಕೊಂಡು ಹೋಗಿರಿ ಮನೆಗೆ ಕರ್ಕೊಂಡು ಹೋಗಿರಿ ಅಂತ.
ಕನ್ನಡ ಮೀಡಿಯಂ ಕನ್ನಡ ಮೀಡಿಯಮ್ ಇಲ್ಲೆಲ್ಲ ಐತೆ.
ಆ ಬ್ಯಾಂಕ್ ಐತಲ್ಲ ಅಲ್ಲಿ
ಅಳ್ಬಾರ್ದು, ಯಾಕೆ ಅಳ್ಬೇಕು?
ಅವಾಗ.
ಇಲ್ಲ, ಸೆಕ್ಯೂರಿಟಿಗಳು ಇಲ್ವಲ್ಲ ಕೇಳೋಣ ಅಂದರೆ.
ಸಿದ್ಧಗಂಗಾ ಸ್ಕೂಲು ಅಂತ. ಹಿಂಗೆ ಹೋದ ವರ್ಷ ಒಂದ್ಸರಿ ಸೈಕಲ್ ತೊಗೊಂಡು ಹೊರ್ಟೋಗಿ ಬೆಳಗ್ಗೆಯಿಂದ ಸಂಜೆವರೆಗೂ ಮನೆಗೆ ಬಂದಿರಲಿಲ್ಲ ಅಂದ್ಬಿಟ್ಟು ಹಾಸ್ಟೆಲ್ ಕರ್ಕೊಂಬಂದು ಒಂದ್ಸರಿ ಸೇರಿಸ್ತೀನಿ ಅಂತ ಹೇಳಿ ಎದುರಿಸೋಣ ಅಂತ ಹೇಳಿ ಕರ್ಕೊಂಡು ಬಂದಿದ್ದು. ಆದರೆ ಈ ವರ್ಷ ವಿಧಿನೇ ಇಲ್ಲ, ಸೇರಿಸ್ಲೇಬೇಕಾಗೈತೆ ನಾವು. ಯಾಕಂದರೆ ಬೈಕು ಆ ಥರ ಆಗಿರೋದು ನೋಡಿ ಜೀವ ಉಳ್ದಿರೋದೇ ಹೆಚ್ಚು. ಬೈಕು ಹಾಳಾದರೆ ಇನ್ನೊಂದು ತೊಗೊಂಬರ್ಬೋದಿತ್ತು. ಅವನಿಗೆ ಏನಾರು ಆಗ್ಬಿಟ್ಟಿದ್ರೆ ತುಂಬಾ ಭಯ ಆಗುತ್ತಲ್ವ, ಹಂಗಾಗಿ ಬೇಡ ಅಂದ್ಬಿಟ್ಟು ನಮ್ಮ ಮನೇಲಿರೋರು ರಿಲೇಷನ್ನು ಎಲ್ಲರೂ ಬೈತವ್ರೆ, ತೊಗೊಂಡೋಗಿ ಮೊದಲು ಹಾಸ್ಟೆಲ್ಗೆ ಸೇರಿಸು ಅವನ್ನ, ಅಲ್ಲಾದರೆ ಒಳ್ಳೆ ಬುದ್ಧಿ ಕಲಿತಾನೆ, ಓದೋಕ್ಕೂ ಓದ್ತಾನೆ ಅಂತ ಹೇಳ್ಬಿಟ್ಟು.
ಹಂಗಾಗಿ ನನಗೂ ನೋಡಿ ನೋಡಿ ಸಾಕಾಗ್ಬಿಟ್ಟಿತ್ತು. ಈ ಸರಿ ನೈನ್ತ್ ಅವನು. ಇನ್ನು ಎಲ್ಲರೂ ಮೂರನೇ ಕ್ಲಾಸು ನಾಲ್ಕನೇ ಕ್ಲಾಸಿಂದನೇ ಸೇರಿಸ್ತಾರೆ, ಇವಾಗ ಇವ್ನು ದೊಡ್ಡವನಾಗಿದ್ದಾನೆ, ಏನಾಗಲ್ಲ ಸೇರಿಸು, ಒಳ್ಳೆ ಬುದ್ಧಿ ಕಲಿತಾನೆ ಅಂತ ಹೇಳ್ಬಿಟ್ಟು ತುಂಬಾ ಇದು ಮಾಡ್ತಾಯಿದ್ರು ರಿಲೇಷನ್ಗಳು ಎಲ್ಲರೂ. ಹಂಗಾಗಿ ಕರ್ಕೊಂಡು ಬಂದಿದ್ದೀನಿ. ಹಾಸ್ಟೆಲ್ಲು ನೋಡೋಕ್ಕೇನೋ ತುಂಬಾ ಚೆನ್ನಾಗಿದೆ. ಗಗನ್ನು ಯಾವ ಥರ ಇರ್ತಾನೋ ಅದು ಬೇರೆ ಒಂದು ಸರಿ ಭಯ ಆಗುತ್ತೆ. ಅವ್ನು ಯಾವತ್ತೂ ನಮ್ಮನ್ನು ಬಿಟ್ಟಿರ್ಲಿಲ್ಲ. ಅವನು ಸೇರ್ಕೋತೀನಿ ಅಂತೇಳಿ ಖುಷಿಯಿಂದನೇ ಬಂದಿದ್ದಾನೆ, ಅವನೇನೋ ಖುಷಿಯಾಗೇ ಇದ್ದಾನೆ. ತಾಯಿ ಆದವ್ರಿಗೆ ಮಕ್ಕಳು ದೂರ ಆಗೋನಾಗ ಎಂಥವ್ರಿಗೂ ನೋವಾಗುತ್ತೆ. ಆ ಕಷ್ಟ ಏನು ಅಂತ ಅದು ಅನುಭವಿಸ್ದವ್ರಿಗೇ ಗೊತ್ತಾಗುತ್ತೆ. ಇನ್ನು ಮಕ್ಳುಗಳಿಗೆ ಏನು ಐಟಮ್ಸ್ ಬೇಕು, ಪೆಟ್ಟಿಗೆಯಿಂದ ಹಿಡಿದು ಪ್ರತಿಯೊಂದು, ನೀರು ಬಾಟಲ್ಲು, ಬೆಡ್ಶೀಟು, ದಿಂಬು, ಬ್ರಷ್ಷು, ಎನಿ ಒನ್ ಹಾಸ್ಟ್ಲಿಗೆ ಏನು ಬೇಕು ಎಲ್ಲ ಥರನೂ ಇಲ್ಲೇ ಇದೆ. ಇಲ್ಲೇ ತೊಗೋಬೋದು ಬೇಕು ಅಂದರೆ. ಇಲ್ಲ ಹೊರ್ಗಡೆ ತೊಗೋತೀವಿ ಅಂತ ಅಂದರೆ ಹೊರ್ಗಡೆನೂ ತೊಗೋಬೋದು. ಇನ್ನು ನಾವು ಕೂಡ ಅಪ್ಲಿಕೇಶನ್ನು ತೊಗೊಂಡು ಫಿಲಪ್ ಮಾಡಿ ವೆಯ್ಟ್ ಮಾಡ್ತಾಯಿದ್ದೀವಿ ಸ್ವಾಮೀಜಿಗೋಸ್ಕರ. ಇನ್ನು ಯಶು ಯಾರ್ಯಾರು ಕರೀತಾರೆ ಎಲ್ಲರ ಹತ್ರಕ್ಕೂ ಹೋಗ್ತಿದ್ದಾಳೆ. ಯಶುನ ಎಲ್ಲರೂ ಐದೈದು ನಿಮಿಷ ಎತ್ಕೊಂಡು ಎತ್ಕೊಂಡು ಕೊಡ್ತೀವಿ ಅಂತೇಳಿ ಫೋಟೋಸು ವೀಡಿಯೋಸು ತೊಗೋತಾ ಇದ್ದರು. ಇನ್ನು ಮಕ್ಳುಗಳೆಲ್ಲರನ್ನೂ ಲೈನು ಕುಂಡಿಸ್ಬಿಟ್ಟು ಪೇರೆಂಟ್ಸ್ನೆಲ್ಲ ಆಚೆ ಕುಂಡಿಸಿದ್ದಾರೆ. ಈ ಕಡೆ ಕುತ್ಕೋಬೇಕು, ಬರೀ ಮಕ್ಳುಗಳು ಮಾತ್ರ ಇರಬೇಕು ಅಂತ ಹೇಳ್ಬಿಟ್ಟು. ಇಲ್ಲಿ ಅಪ್ಲಿಕೇಶನ್ ಕೊಟ್ಟಿದ್ದಾರಲ್ವ, ಅದನ್ನು ತಗೊಂಡು ಓದ್ತಾರಂತೆ. ಆವಾಗ ಆವಾಗ ಮಕ್ಕಳು ಹೋಗಿ ಸ್ವಾಮೀಜಿ ಹತ್ರ ಆಶೀರ್ವಾದ ಮಾಡಿಸ್ಕೊಂಡು ಫಾರಮ್ಗೆ ಫಿಲಪ್ ಮಾಡಿರೋದಕ್ಕೆ ಸೈನ್ ಮಾಡಿಸ್ಕೊಂಡು ಬರಬೇಕಂತೆ. ಇನ್ನು ಸ್ವಾಮೀಜಿಗಳು ಕೂಡ ಬರ್ತಾರೆ, ಇನ್ನೊಂದು ಹಾಫ್ ಆನ್ ಅವರ್ ವೆಯ್ಟ್ ಮಾಡಿ ಅಂತ ಹೇಳಿದ್ರು. ಇನ್ನು ಟೈಮ್ ಬಂದು ಆಲೇ ಮೂರು ಗಂಟೆ ಆಗೋಗಿದೆ. ಅವರು ಯಾವಾಗ ಹೋಗ್ತಾರೆ ಯಾವಾಗ ಬರ್ತಾರೆ ಅಂತ ಅವ್ರಿಗೆ ಗೊತ್ತಿರೋದಿಲ್ವಂತೆ. ಅವ್ರು ಯಾವಾಗ ಬರ್ತಾರೆ ಯಾವಾಗ ಬಂದರು ಅಂತ. ಹಂಗಾಗಿ ನಾವು ಸುಮಾರು ಹೊತ್ತು ಕಾಯ್ದ್ವಿ. ಊಟಕ್ಕೆ ಹೋಗೋರು ಊಟ ಹೋಗಿ ಮಾಡ್ಕೊಂಬರ್ಬೋದು, ಇಲ್ಲೇ ಎದುರುಗಡೆ ಊಟ ವ್ಯವಸ್ಥೆ ಇದೆ ಅಂತ ಹೇಳಿದ್ರು. ನಾವು ಕೂಡ ಹೋಗಿ ಊಟ ಮಾಡಿಕೊಂಡು ಬಂದು ಲೈನಲ್ಲಿ ಗಗನ್ನು ಕೂಡ ಕೂರಿಸಿದ್ದೀನಿ. ಇನ್ನು ನಾವು ಕೂಡ ಊಟ ಮುಗಿಸಿ ಬಂದಮೇಲೆ ಹೇಳ್ದೆ ಗಗನ್ಗೆ, ಇದೇ ಊಟನಪ್ಪ ನೀನು ತಿನ್ನಬೇಕಾಗಿರೋದು ಅಂತ ಹೇಳ್ಬಿಟ್ಟು. ಅವನಿಗೆ ಚಿಕನ್ ಅಂದರೆ ತುಂಬ ಇಷ್ಟ. ಈ ಬೇಳೆ ಸಾರು ಅನ್ನ ಯಾವ ಥರ ಉಣ್ಕೊಂಡು ಇರ್ತಾನೋ ಅಂತ ಗೊತ್ತಿಲ್ಲ. ಮನೇಲಿ ಇದ್ದಿದ್ದ ಥರ ಇರೋಕ್ಕಾಗಲ್ವಲ್ಲ ಹಾಸ್ಟೆಲಲ್ಲಿ. ಮತ್ತು ಇದು ಮಠ ಆಗಿರೋದ್ರಿಂದ ಅವ್ರಿಗೆ ಚಿಕನ್ ಏನು ಕೊಡಲಿಕ್ಕೆ ಇಲ್ಲ ಅಂತ ಹೇಳಿದ್ರು. ಇನ್ನು ಸ್ವಾಮೀಜಿಗಳು ಕೂಡ ಬಂದರು. ಬೇರೆ ಕಡೆ ಸನ್ಮಾನಕ್ಕೆ ಹೋಗಿದ್ರಂತೆ, ಹಂಗಾಗಿ ಸ್ವಲ್ಪ ಲೇಟ್ ಆಯಿತು ಅಂತ ಹೇಳ್ಬಿಟ್ಟು ನಾಲ್ಕೂವರೆಗೆ ಬಂದಿದ್ದಾರೆ. ಇವಾಗ ಇವಾಗ ಒಬ್ಬೊಬ್ರಿಗೆ ಹೆಸರು ಕೂಗ್ತಾರಂತೆ ಫೈಲಲ್ಲಿರೋರ್ದು. ಅವರು ಹೋಗಿ ಸೈನ್ ಮಾಡಿಸ್ಕೊಂಡು ಬಂದು ತೊಗೊಂಡು ಬಂದು ಕುತ್ಕೊಳ್ಳಿ ಅಂತ ಹೇಳಿದ್ರು. ಶಿವಕುಮಾರ್ ಸ್ವಾಮೀಜಿ ಆದಮೇಲೆ ಈ ಮಠಕ್ಕೆ ಇವರೇ ಅಂತೆ ಇವಾಗ ಸ್ವಾಮೀಜಿ. ನಾನು ನೋಡಿರಲಿಲ್ಲ, ಇವತ್ತೇ ನೋಡಿದ್ದು ಸ್ವಾಮೀಜಿನ. ಇನ್ನು ಇಲ್ಲಿ ಫಸ್ಟ್ ಬಂದವರು ಸೆಕೆಂಡ್ ಬಂದವರು ಆ ಥರ ಏನಿಲ್ಲ, ಕ್ಲಾಸ್ ವೈಸು ಕೂಗ್ತಾರಂತೆ. ಎರಡರಿಂದ ಹತ್ತನೇ ಕ್ಲಾಸ್ವರೆಗೂ ಕೂಗ್ತಾರೆ ಅಂತ ಹೇಳಿದ್ರು. ಹಂಗಾಗಿ ನಾವು ನೈನ್ತ್ಗಲ್ವ ಅಡ್ಮಿಷನ್ ಮಾಡೋದು ಅಂತ ಹೇಳ್ಬಿಟ್ಟು ವೆಯ್ಟ್ ಮಾಡ್ತಾಯಿದ್ದೀವಿ. ಇಲ್ಲಿ ನೋಡಿದ್ರೆ ಸೆವೆಂತ್ವರೆಗೂ ಅಷ್ಟೇ ಕೂಗಿದ್ರು. ಏಯ್ತು ನೈನ್ತು ಟೆಂತ್ಗೆಲ್ಲ ಎಕ್ಸಾಮ್ ಬರೆಸಿ ಮತ್ತು ನೈನ್ತ್ ಪೇಪರು ಇಂಗ್ಲೀಷ್ ಪೇಪರು ಎಲ್ಲ ಓದಾದ್ಮೇಲೆ ಅವ್ರನ್ನ ಅಡ್ಮಿಷನ್ ಮಾಡ್ಕೋತಾರಂತೆ. ಅವ್ರಿಗೆಲ್ಲ ಸ್ವಾಮೀಜಿ ಸೈನ್ ಮಾಡೋದಿಲ್ವಂತೆ, ಮ್ಯಾನೇಜರ್ ಕೂಡ ಸೈನ್ ಮಾಡ್ತಾರಂತೆ ಅದಕ್ಕೆ.
ಹಂಗಾಗಿ ಅವ್ರನ್ನ ಹೆಸರು ಕೂಗಲೇ ಇಲ್ಲ. ನಾವು ಕೂಡ ಹೋಗಿ ಚೆಕ್ ಮಾಡಿಸಿದ್ವಿ. ಅವರು ಇಲ್ಲ, ಅವ್ರಿಗೆಲ್ಲ ಎಕ್ಸಾಮ್ ಬರ್ಸ್ಬಿಟ್ಟು ಆಮೇಲೆ ಅಡ್ಮಿಷನ್ ಮಾಡಿಸ್ಕೊಳ್ಳೋದು ದೊಡ್ಡ ಮಕ್ಳಿಗೆಲ್ಲ, ಚಿಕ್ಕ ಮಕ್ಳಿಗೆ ಮಾತ್ರ ಸ್ವಾಮೀಜಿ ಸೈನ್ ಮಾಡಿಕೊಡ್ತಾರೆ ಅಂತ ಹೇಳ್ಬಿಟ್ರು. ಸುಮ್ಮನೆ ಬೆಳಗ್ಗೆಯಿಂದ ಕಾಯ್ಕೊಂಡು ಕೂತಿದ್ದು ವೇಸ್ಟ್ ಆಯಿತು ಇವತ್ತು. ಇನ್ನು ಇಲ್ಲಿಗೆ ಬಂದಮೇಲೆ ಗೊತ್ತಾಯಿತು ಒಂದಿನದಲ್ಲಿ ಯಾವುದೇ ಥರ ಕೆಲಸಗಳು ಆಗೋದಿಲ್ಲ ಅಂತ, ಎರಡರಿಂದ ಮೂರು ದಿನ ಬೇಕಂತೆ ಇಲ್ಲಿ ವಿಚಾರಿಸ್ದೆ. ಆಲ್ರೆಡಿ ಇಲ್ಲಿ ತುಂಬ ಜನ ಬಂದು ಅಡ್ಮಿಷನ್ ಮಾಡಿ ಹೋಗಿದ್ದಾರೆ, ನಾವೇ ಲೇಟು. ಹಂಗಂದರೆ ನಾವೇನು ಹಾಸ್ಟ್ಲಿಗೆ ಸೇರ್ಸೋ ಅಂತ ಐಡಿಯಾ ಇರಲಿಲ್ಲ, ಇವಾಗ ಸಡನ್ನಾಗಿ ಫಿಕ್ಸ್ ಆಗಿದ್ದಲ್ವಾ, ಹಂಗಾಗಿ ಲೇಟ್ ಆಯಿತು.
ಅವ್ರು ನಿನ್ನೆ ಬಂದಿದ್ದಾರೆ, ಇವತ್ತು ಅಡ್ಮಿಷನ್ ಆಗಿದೆ. ಇವ್ರು ಅಜ್ಜಾರ್ ನಿನ್ನೆ ಆರು ಗಂಟೆಗೆ ಬಂದಿರೋದು, ಅದಕ್ಕೆ ಲೇಟ್ ಆಗಿದೆ. ಹಿಂಗೆ ಮಾಡೋಣ, ಇವಾಗ ಇದು ಮುಗಿಸ್ಕೊಂಡು ಅಲ್ಲಿ ಫಾರ್ಮ್ ಕೊಡ್ತಾರೆ, ತಗೊಂಡೋಗಿ ತುಂಬಿಸ್ಬಿಟ್ಟು ಅಲ್ಲಿ ನಂಬರ್ ಹಚ್ಚೋಣ.
ನಾನು ಹಾಸ್ಟೆಲ್ ಅಂದರೆ ಏನೋ ಅಂತ ಅಂದ್ಕೊಂಬಿಟ್ಟಿದ್ದೆ. ಇಲ್ಲಿ ಪ್ರೊಸೀಜರ್ ಕೂಡ ತುಂಬಾ ಇದೆ. ಎಲ್ಲ ಫಿಲಪ್ ಮಾಡಿ ಎಲ್ಲ ಥರ ಫೈಲ್ಗಳು ತೊಗೊಂಡೋಗಿ ಕೊಡಬೇಕು. ಇಲ್ಲ ಅಂತ ಅಂದ್ರೂ ಒಂದೊಂದು ಲೈನಲ್ಲಿ ಐನೂರರಿಂದ ಸಾವಿರ ಜನ ಇರ್ತಾರೆ. ಒಂದೊಂದು ಇದಕ್ಕೂ ಫಿಲಪ್ ಮಾಡಿ ಕೊಡ್ತಾ ಕೊಡ್ತಾ ಹೋಯ್ತು ಅಂತ ಅಂದರೆ ಮೂರು ದಿನದಿಂದ ನಾಲ್ಕು ದಿನವರೆಗೂ ಆಗುತ್ತಂತೆ. ಇನ್ನು ನಮಗೆ ಯಶು ಇರೋದ್ರಿಂದ ಒಂದು ಸ್ವಲ್ಪ ತುಂಬ ಎಲ್ಪ್ ಆಯಿತು. ಚಿಕ್ಕ ಮಗು ಇದೆ ಅಂತ ಹೇಳ್ಬಿಟ್ಟು ಬೇಗನೆ ಅಪ್ಲಿಕೇಶನ್ನು ಸಹಿತ ಕೊಟ್ಟರು. ಇಲ್ಲಿ ಸ್ವಾಮೀಜಿ ನೋಡಿಬಿಟ್ಟು ಇನ್ನು ಇದನ್ನು ತೊಗೊಂಡು ಮ್ಯಾನೇಜರ್ ಹತ್ರ ಹೋಗಿ ಅಂತ ಹೇಳಿದ್ರು. ಇನ್ನು ಅಪ್ಲಿಕೇಶನ್ ತೊಗೊಂಡು ಮ್ಯಾನೇಜರ್ ಹತ್ರ ಹೋಗ್ತಾಯಿದ್ದೀವಿ ಇವಾಗ. ಇನ್ನು ಅವರು ಕೂಡ ಗಗನ್ಗೆ ನ್ಯೂಸ್ ಪೇಪರು ಮತ್ತು ಇಂಗ್ಲೀಷ್ ಪೇಪರ್ ಎರಡನ್ನೂ ಓದಿಸಿದ್ರು. ಸ್ವಲ್ಪ ಓದ್ದ, ಅಂದರೆ ಅವನು ಎಜುಕೇಷನಲ್ಲೂ ಸ್ವಲ್ಪ ಹಿಂದೆ ಇದ್ದಾನೆ, ಹಂಗಾಗಿ ಇನ್ನು ಸರಿ ಆಯಿತು ಅಂತ ಹೇಳ್ಬಿಟ್ಟು ಅಪ್ಲಿಕೇಶನ್ ಕೊಟ್ಟ ಮೇಲೆ ಅವ್ರನ್ನ ಅಪಾಯಿಂಟ್ ಮಾಡ್ಕೊಂಡಿದ್ದಾರೆ. ಇವಾಗ ಇನ್ನೊಂದು ಟೂ ಡೇಸ್ ಬಿಟ್ಕೊಂಡು ಕರ್ಕೊಂಬನ್ನಿ ಅಂತ ಹೇಳಿದ್ರು. ಇನ್ನು ಕರ್ಕೊಂಬಂದು ಬಿಡಬೇಕಾದ್ರೇ ಪೆಟ್ಟಿಗೆ ಎಲ್ಲ ತೊಗೊಂಡು ಬಂದು ಕೊಡಬೇಕು ಅಂತ ಹೇಳಿದ್ರು. ಹಂಗಾಗಿ ಹಾಸ್ಟೆಲ್ ಹತ್ರನೂ ಸೇರಿಸಿ ಅಲ್ಲೂ ಒಂದು ಅಪ್ಲಿಕೇಶನ್ ಇಸ್ಕೊಂಡು ಫಾರಮ್ ಫಿಲಪ್ ಮಾಡಿ ಅಂತ ಹೇಳಿದರು ನಮಗೆ. ನಾನು ಹೋಗೋ ಗಾಬರಿಯಲ್ಲಿ ಸ್ವಾಮೀಜಿ ಹತ್ರ ಸೈನ್ನೇ ಹಾಕ್ಸ್ಕೊಂಡಿರಲಿಲ್ಲ, ಹಂಗೆ ಹೊಂಟೋಗಿದ್ದೆ. ಇನ್ನು ಮತ್ತೆ ಬಂದು ಕುತ್ಕೊಂಡು ತಿರ್ಗಾ ಇನ್ನೂ ಒಂದು ಎರಡು ಅವರ್ ವೆಯ್ಟ್ ಮಾಡಿದ್ವಿ. ಸ್ವಾಮೀಜಿ ಪೂಜೆಗೇನೋ ಹೋಗಿದ್ರು, ಅದು ಕೂಡ ಮುಗಿಸ್ಕೊಂಡು ಬಂದರು ಮತ್ತೆ. ಇನ್ನು ಅವ್ರ ಹತ್ರನೂ ಸೈನ್ ಮಾಡಿಸ್ಕೊಂಡು ಹೋಗ್ಬೇಕಲ್ವ, ಹಂಗಾಗಿ ಮತ್ತೆ ಲೈನಲ್ಲಿ ಕುತ್ಕೊಂಡು ಮತ್ತೆ ವೆಯ್ಟ್ ಮಾಡ್ತಾಯಿದ್ದೀನಿ. ತಿರ್ಗಾ ಇನ್ನೂ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಇನ್ನು ಸ್ವಾಮೀಜಿ ಇವಾಗ ಕೂಡ ಪೂಜೆ ಮುಗಿಸ್ಕೊಂಡು ಬರ್ತಾರೆ ಅಂತ ಹೇಳಿ ಮೈಕಲ್ಲಿ ಅನೌನ್ಸ್ಮೆಂಟ್ ಮಾಡಿದರು. ಹಂಗಾಗಿ ಇನ್ನೂ ಸ್ವಾಮೀಜಿ ಬಂದಿರಲಿಲ್ಲ. ಇನ್ನು ಅವರು ಕೂಡ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದರು. ಇವಾಗ ಇವ್ರ ಹತ್ರನೂ ಸೈನ್ ಮಾಡಿಸ್ಕೊಂಡು ತೊಗೊಂಡೋಗಿ ಕೊಟ್ಬಿಟ್ಟು ಇನ್ನು ಮನೆ ಕಡೆ ಹೊರಡ್ತಾ ಇದ್ದೀವಿ. ಬೆಳಗ್ಗೆಯಿಂದ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಇದು ಟೂ ಡೇಸ್ ವ್ಲಾಗು ಒಟ್ಟಿಗೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೆ, ಹಂಗಾಗಿ. ಇನ್ನು ನಾವು ಇವತ್ತು ಗಗನ್ನ ಹಾಸ್ಟೆಲ್ಗೆ ಬಿಟ್ಬಿಟ್ಟು ಬರೋಣ ಅಂತೇಳಿ ಕರ್ಕೊಂಡು ಹೋಗ್ತಾಯಿದ್ದೀವಿ. ಇನ್ನು ಸ್ಕೂಲ್ಗೂ ಅಡ್ಮಿಷನ್ ಮಾಡಿದ್ವಲ್ಲ, ಅದರ ಸ್ಲಿಪ್ ಕೂಡ ಬಂದಿದೆ, ಬಂದು ತೊಗೊಳ್ಳಿ ಅಂತ ಹೇಳಿದ್ರು. ಹಂಗಾಗಿ ಅದನ್ನು ಕೂಡ ಈಸ್ಕೊಂಡು ಇವತ್ತೇ ಹಾಸ್ಟೆಲ್ಗೆ ಬಿಟ್ಬಿಟ್ಟು ಎಲ್ಲ ಮಾತಾಡಿ ಪ್ರೊಸೀಜರ್ ಎಲ್ಲ ಯಾವ ಥರ ಎಲ್ಲ ಕೇಳಿಕೊಂಡು ಎಷ್ಟು ದಿನಕ್ಕೆ ಸರಿ ಬರಬೇಕು ನೋಡ್ಕೊಳ್ಳೋಕ್ಕೆ ಅಂತೆಲ್ಲ ಕೇಳಿಕೊಂಡು ಬರೋಣ ಅಂತೇಳಿ ಹೋಗ್ತಾಯಿದ್ವಿ ಇವತ್ತೂ ಕೂಡ.
ಇನ್ನು ಇಲ್ಲಿಗೆ ಬಂದಮೇಲೆ ಅವರು ಒಂದೇ ಸರಿ ಪೆಟ್ಟಿಗೆ ಮತ್ತು ಅವ್ನಿಗೆ ಬಟ್ಟೆಗಳು, ಬುಕ್ಗಳು ಎಲ್ಲ ತೊಗೊಂಡು ಒಟ್ಟಿಗೆ ಕರ್ಕೊಂಬಂದು ಬಿಟ್ಬಿಡಿ, ಹತ್ತನೇ ತಾರೀಕುವರೆಗೂ ಟೈಮ್ ಇದೆ ಅಂತ ಹೇಳಿದ್ರು. ಅವ್ನಿಗೆ ಕೈಗೆ ಬೇರೆ ಸ್ವಲ್ಪ ಏಟಾಗಿತ್ತಲ್ಲ, ಹಂಗಾಗಿ ಶಿವು ಬೇಡ ಅಂತ ಹೇಳ್ಬಿಟ್ಟು ಮತ್ತೆ ಮನೆಗೆ ಕರ್ಕೊಂಡು ಬರ್ತಾ ಇದ್ದೀವಿ. ಹತ್ತನೇ ತಾರೀಕು ಒಳಗಡೆ ಯಾವಾಗಲಾದರೂ ಕರ್ಕೊಂಬಂದು ಬಿಡೋಣ ಅಂತ ಹೇಳ್ಬಿಟ್ಟು. ಅಡ್ಮಿಷನ್ ಎಲ್ಲ ಆದಮೇಲೆ, ಸ್ವಾಮೀಜಿ ಸೈನ್ ಎಲ್ಲ ಆದಮೇಲೆ ಏನು ಪ್ರಾಬ್ಲಮ್ ಇಲ್ವಂತೆ, ಹಂಗಾಗಿ ಮತ್ತೆ ಮನೆ ಕಡೆ ಹೋಗ್ತಾ ಇದ್ದೀವಿ ಇವತ್ತು.
ಈಗ ಮಾಡಕ್ ಹೋದ್ಲು, ನಗಾಡ್ಕೊಂಡ್ ಮಾಡ್ತಾಳೆ ಈಗ. ಟಾಟಾ ಮಾಡಪ್ಪ.
ಇನ್ನು ಎಲ್ರಿಗೂ ನೆಗಡಿ ಕೆಮ್ಮಾಗಿ ಹುಷಾರಿಲ್ಲ ಅಂತ ಹೇಳಿದ್ನಲ್ಲ, ಹಂಗಾಗಿ ಯಶು ನಿನ್ನೆಯಿಂದ ಒಂಚೂರು ಆಟನೇ ಆಡಿರಲಿಲ್ಲ. ಇವತ್ತು ಸ್ವಲ್ಪ ಪರವಾಗಿರಲಿಲ್ಲ, ಹಂಗಾಗಿ ಸ್ವಲ್ಪ ಆಟ ಆಡ್ತಾಯಿದ್ಲು. ಉಳ್ಳು ಸಹಿತ ಆಟ ಆಡಿಸ್ಕೊಂಡು ಹೋಗ್ತಾಯಿದ್ದೀನಿ. ಇನ್ನು ಈ ತುಮಕೂರು ಕಡೆ ರೋಡಲ್ಲಿ ಟ್ರಾವೆಲ್ ಮಾಡೋದು ಅಂತಂದರೆ ತುಂಬಾ ಕಷ್ಟ. ಇನ್ನು ನಾವು ಬರಬೇಕಾದ್ರೆ ಎರಡು ಮೂರು ಆಕ್ಸಿಡೆಂಟ್ ಕೂಡ ಆಗ್ಬಿಟ್ಟಿತ್ತು. ನೋಡಿ ತುಂಬಾ ಭಯ ಅಂತ ಅಂದರೆ ಭಯ ಅನ್ನಿಸ್ತು. ಆ ಒಂದು ಕ್ಷಣ ಗಗನ್ನ ನೆನಪು ಮಾಡ್ಕೊಂಬಿಟ್ಟೆ. ಮೊನ್ನೆ ಆಗಿರೋ ಆಕ್ಸಿಡೆಂಟಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆಗಿದ್ದಿದ್ರೂ ನಾವು ಮತ್ತೆ ಅವನ್ನ ನೋಡೋಕ್ಕಾಯ್ತಿರ್ಲಿಲ್ಲ, ಅಂಥ ಪರಿಸ್ಥಿತಿ ಬಂದ್ಬಿಟ್ಟಿತ್ತು. ದೇವ್ರ ದಯೆಯಿಂದ ಚಾಮುಂಡೇಶ್ವರಿ ದೇವರು ಕಾಪಾಡಿದೆ ನಮ್ಮನ್ನು ಅಂತ ಅನ್ಕೋತೀನಿ. ನಾವು ಆಕ್ಸಿಡೆಂಟ್ ಆಗೋ ದಿನ ಚಾಮುಂಡೇಶ್ವರಿಗೆ ಹೋಗಿದ್ದೆ, ಹಂಗಾಗಿ ಆ ವ್ಲಾಗ್ನು ಕೂಡ ನಾನು ಅಪ್ಡೇಟ್ ಮಾಡಿದ್ದೀನಿ, ನೋಡಿದ್ರೆ ಗೊತ್ತಾಗಿರುತ್ತೆ. ಅಲ್ಲಿ ಹೋಗಿ ನಾವು ಉಪ್ಪಿನ ದೃಷ್ಟಿ ಎಲ್ಲ ತೆಗ್ದಿದ್ದೇ ಒಳ್ಳೇದಾಯಿತು ಅಂತ ಅಂದ್ಕೊಂಡಿದ್ದೀನಿ. ಇನ್ನು ತಂದೆ ತಾಯಿ ಮುಂದೆ ಮಕ್ಳಿಗೆ ಏನಾರ ಆಗಿಬಿಟ್ರೆ ಅದು ತುಂಬಕ್ಕಾಗದೇ ಇರೋಂಥ ನಷ್ಟ. ನಮ್ಮ ಮಕ್ಕಳು ಬದುಕಿದ್ರೆ ಸಾಕಪ್ಪ, ನಮ್ಗೆ ಬೇಕಾದರೆ ಏನೂ ಆಗಲಿ ಏನಾದರೂ ಆಗಲಿ ಅಂತ ಹೇಳಿ ಅನ್ಕೋತೀನಿ ನಾನು. ನಾನು ಮಾತ್ರ ಹಂಗೇನೆ, ನನ್ನ ಮಕ್ಕಳು ಚೆನ್ನಾಗಿರ್ಬೇಕು ಅಂತ ಆಸೆ ಪಡ್ತೀನಿ. ನಮ್ಮ ಮನೇಲಿ ಇದೇ ಫಸ್ಟ್ ಟೈಮ್ ಅಲ್ವಾ ಈ ಥರ ಆಗಿರೋದು, ಹಂಗಾಗಿ ತುಂಬಾ ಭಯ ಪಟ್ಬಿಟ್ಟಿದ್ದೀನಿ ನಾನಂತೂ. ಒಂದು ಹೆಲ್ಮೆಟ್ ಕೂಡ ಹಾಕಿರಲಿಲ್ಲ ಅವನು. ಮೈನ್ ರೋಡಲ್ಲಿ ಅಷ್ಟು ಫಾಸ್ಟಾಗಿ ಗಾಡಿ ಓಡಿಸೋನೆ. ಅದೆಲ್ಲ ನೆನ್ಪು ಮಾಡ್ಕೊಂಬಿಟ್ರೆ ನನ್ನ ಕಣ್ಣು ಮುಂದೆ ನನಗೆ ಇವಾಗ್ಲೂ ನಿದ್ದೆ ಮಾಡಿ ನಾಲ್ಕೈದು ದಿವಸ ಆಗ್ಬಿಟ್ಟೈತೆ. ಕಣ್ಣು ಮುಚ್ಚಿದ್ರೆ ಸಾಕು ಅದೇ ಜ್ಞಾಪ್ನಕ್ಕೆ ಬರ್ತದೆ. ಇಂಥ ಕಷ್ಟ ಭಗವಂತ ಯಾವ ತಂದೆ ತಾಯಿಗಳು ಬೇಡಪ್ಪ ಅಂತ ಅನ್ನಿಸ್ಬಿಡ್ತು ನನಗಂತೂ ಒಂದು ಕ್ಷಣ. ಅವ್ರನ್ನ ಸಾಕಲಿಕ್ಕೆ ನಾವು ಸಣ್ಣದ್ರಿಂದ ಎಷ್ಟು ಕಷ್ಟಪಟ್ಟಿರ್ತೀವಲ್ವ, ಇನ್ನು ವಯಸ್ಸಿಗೆ ಬಂದ ಮಕ್ಳಿಗೆ ಈ ಥರ ಆಗ್ಬಿಟ್ರೆ ಅದನ್ನು ತಡ್ಕೊಳ್ಳೋ ಶಕ್ತಿನೇ ಇಲ್ಲ. ನನಗಂತೂ ನನ್ನ ಮಕ್ಳಿಗೆ, ನನ್ನ ಗಂಡಂಗೆ, ನಮ್ಮ ಅಮ್ಮಂಗೆ ಏನಾದರೂ ಆಗ್ಬಿಟ್ರಂತೂ ಅವನ್ನ ತಡ್ಕೊಳ್ಳೋ ಅಂಥ ಶಕ್ತಿ ದೇವರು ನನಗೆ ಕೊಟ್ಟಿಲ್ಲ ಅಂತ ಅನ್ಕೊತೀನಿ. ಬೇರೆಯವ್ರಿಗೆ ಹೆಂಗೋ ಗೊತ್ತಿಲ್ಲ, ನನಗೆ ನನ್ನ ಫ್ಯಾಮಿಲಿ ನನಗೆ ಪ್ರಾಣ. ಮುಂದಕ್ಕೆ ಆಯ್ತವೋ ಹೋಯ್ತವೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಇರೋ ತನಕ ನಾನು ನನ್ನ ಮಕ್ಕಳನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ನೋಡ್ಕೊತೀನಿ ಅಂದ್ಕೊಂಡಿದ್ದೀನಿ.
ಬಂದ್ಬಿಟ್ಟೆ. ಏನ್ ಅಂದ್ರ
ಗಗನಿಯ ಗಗನಿ ನೋಡಿ ಹೆಂಗ್ ಮಾತಾಡಿಸ್ತಾಳೆ.
ಯಾರು ನೀನು? ಯಶಮಾನ? ಏಯ್ ಯಶಮಾನ ನೀನು? ಯಶಮ, ನೀನ್ ನಕ್ಬಿಟ್ರೆ ನೀನ್ ನಕ್ಬಿಟ್ರೆ ಏನ್ ಮಾಡೋದು ನಾನು? ಕೋಲಿ.
ಯಾರದು? ಯಾರಪ್ಪ ಅದು? ಅಣ್ಣ.
ಇನ್ನು ಟ್ರಾಫಿಕ್ ಆಗಿತ್ತಲ್ವ, ಮಳೆ ಕೂಡ ಬರ್ತಾ ಇತ್ತು. ಹಂಗಾಗಿ ಇವಾಗ ಚಿಕ್ಕಬಿದ್ರಕಲ್ಲಿಗೆ ಬಂದಿದ್ದೀವಿ. ಟೈಮ್ ಬಂದು ಆಲೇ ಏಳುವರೆ ಆಗ್ಬಿಟ್ಟೈತೆ. ಇನ್ನು ಮನೆಗೆ ಹೋಗೋದ್ರೊಳಗೆ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಇನ್ನು ಗಗನು ಗೋಬಿ ಬೇಕು ಅಂತ ಅಂದ, ಅವನು ಕೂಡ ಗೋಬಿ ಕೊಡಿಸ್ಕೊಂಡು ನಾವು ಕೂಡ ತಿನ್ಕೊಂಡು ಮನೆ ಕಡೆ ಹೊರಡ್ತಾ ಇದ್ದೀವಿ. ಇವತ್ತಿನ ವ್ಲಾಗು ಇಷ್ಟೇ ಫ್ರೆಂಡ್ಸ್. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.